Hernia ಅಂದರೆ ನಮ್ಮ ದೇಹದ ಒಳಗಿರುವಂತಹ ಯಾವುದೇ ಅಂಗಗಳಾಗಲಿ ನಮ್ಮ ದೇಹದ ಆಚೆಗೆ ಚಾಚ್ಕೊಳ್ಳುವಂಥದ್ದನ್ನ, ಅಬ್ನಾರ್ಮಲ್ ಆಗಿ ಚಾಚ್ಕೊಳ್ಳುವಂಥದ್ದನ್ನ ಹರ್ನಿಯಾ ಅಂತ ಕರೀತೀವಿ. ಹರ್ನಿಯಾ ಅಂದರೆ ನಮಗೆ ಆಚೆಯಿಂದ ಕಾಣುವಂಥ ಹರ್ನಿಯಾಗಳಾದರೂ ಆಗಿರ್ಬೋದು, ಅಥವಾ ಕೆಲವು ಹರ್ನಿಯ ಹರ್ನಿಯಾಗಳು ಆಚೆಯಿಂದ ಕಾಣೋದಿಲ್ಲ, ನಮ್ಮ ದೇಹದ ಒಳಗೆ ಹರ್ನಿಯಾ ಆಗಿರುತ್ತೆ. ಡಯಾಫ್ರಮ್ಯಾಟಿಕ್ ಹರ್ನಿಯಾ ಅಂತ ಹೇಳ್ತೀವಿ. ಡಯಾಫ್ರಮ್ ಅಂತ ಇರುತ್ತೆ, ಅದು ನಮ್ಮ ಎದೆ ಭಾಗ ಹಾಗೂ ಹೊಟ್ಟೆ ಭಾಗಗಳನ್ನು ಸೆಪ್ರೇಟ್ ಮಾಡೋಂಥ ಒಂದು ಸ್ಟ್ರಕ್ಚರ್, ಅದ್ರ ಮೇಲೆ ಹರ್ನಿಯಾ ಆಗಿರುತ್ತೆ. ಹಾಗಾಗಿ ಕಾಣುವಂಥದ್ದು ಕಾಣದೇ ಇರುವಂಥ ಹರ್ನಿಯಾ ಆಗಿರ್ಬೋದು. ಹಾಗೆ ನಮ್ಮ ದೇಹದಲ್ಲಿ ವಿವಿಧ ಭಾಗಗಳಲ್ಲಿ ಭಾಗದ ಮೇಲೆ ಅದಿದ್ದಾಗಲೂ ನಮ್ಮ ದೇಹದ ವಿವಿಧ ಭಾಗಗಳ ಮೇಲೇನೂ ನಾವು ಅದನ್ನು ಹರ್ನಿಯಾಗಳನ್ನ ವಿಭಜಿಸ್ಬೋದು. ಈಗ ಇಂಗ್ವೈನಲ್ ಹರ್ನಿಯಾ ಅಂದರೆ ತೊಡೆ ಸಂದಲ್ಲಿರುವಂಥದ್ದು, ವೆಂಟ್ರಲ್ ಹರ್ನಿಯಾಸ್ ಅಂದರೆ ಹೊಟ್ಟೆ ಭಾಗ ಮುಂಭಾಗದಲ್ಲಿರುವಂಥದ್ದು, ಹೀಗೆ ಹೀಗೆ ನಾವು ಹರ್ನಿಯಾಗಳನ್ನ ವಿಂಗಡಿಸ್ಬೋದು. ಹರ್ನಿಯಾಗೆ ಕಾರಣಗಳೇನು ಅಂತ ಹೇಳಬೇಕಾಗ ಆದಾಗ ನಮ್ಮ ದೇಹದಲ್ಲಿ ಯಾವುದೇ ಭಾಗದಲ್ಲಾದರೂ ಯಾವುದೇ ಒಂದು ಸಣ್ಣ ಸೂಕ್ಷ್ಮ ಜಾಗ ಅಂದರೆ ವೀಕ್ನೆಸ್ ಇರೋಂಥ ಜಾಗ ಇದ್ದರೆ ಆ ಜಾಗದ ಮೂಲಕ ಒಳಗಡೆ ಇರುವಂಥ ಅಂಗಾಂಗಗಳು ಆಚೆಗೆ ಚಾಚ್ಕೊಳ್ಳುತ್ತವೆ. ಆ ಸೂಕ್ಷ್ಮ ಭಾಗ ನಮ್ಮ ಪ್ರಕೃತಿದತ್ತವಾಗಿ ಬಂದಂತಹ ಸೂಕ್ಷ್ಮ ಜಾಗಗಳಾಗಿರ್ಬೋದು, ಅಥವಾ ನಾವು ಪಡೆದಿರುವಂಥದ್ದು ಅಂದರೆ ಅಕ್ವೈರ್ಡ್, ನಾವು ಯಾವಾಗಲೂ ಆಪ್ರೇಷನ್ ಮಾಡಿಸ್ಕೊಂಡು ಒಂದು ಜಾಗ ವೀಕ್ ಆಗಿರ್ಬೋದು, ಅಥವಾ ಏಟ್ ಬಿದ್ದು ಒಂದು ಜಾಗ ವೀಕ್ ಆಗಿರ್ಬೋದು, ಅಥವಾ ನಮ್ಮ ದೇಹದಲ್ಲಿ ತುಂಬ ಸ್ಥೂಲಕಾಯ ಆಗಿ ತುಂಬ ಕೊಬ್ಬಿನಂಶ ಸೇರಿಕೊಂಡು ಮಾಂಸಖಂಡಗಳ ಮಧ್ಯೆ ಕೊಂಬು ಜ ಕೊಬ್ಬು ಜಾಸ್ತಿ ಆಗಿದ್ದಾಗ ಅದು ವೀಕ್ ಆಗಿ ಅದರಿಂದ ಆಚೆ ಬರುವಂಥದ್ದಾಗಿರ್ಬೋದು. ಸೊ ಹೀಗೆ ಯಾವುದೇ ಒಂದು ಸಣ್ಣ ಸೂಕ್ಷ್ಮ ಜಾಗದಿಂದ ಆಚೆ ಚಾಚ್ಕೊಂಡಾಗ ಅದು ಹರ್ನಿಯಾ ಆಗುತ್ತೆ. ಈಗ ಹರ್ನಿಯಾ ಇಂದ ಲೈಂಗಿಕ ಜೀವನದಲ್ಲಿ ತೊಂದರೆಗಳು ಯಾಕಾಗಬಹುದು ಅಂದರೆ, ಮೊದಲೇ ಹೇಳಿದಾಗೆ ಆ ಜಾಗದಲ್ಲಿ ಒಂದು ಉರಿ ಊತನೋ ಅಥವಾ ಆ ಜಾಗದಲ್ಲಿ ಒಂದು ನೋವಿನ ಅಂಶನೋ ಏನೋ ಏನಾದರೂ ಇದ್ದಾಗ ಆಬ್ವಿಯಸ್ಲಿ ಲೈಂಗಿಕ ಕ್ರಿಯೆನ ಮಾಡಲಿಕ್ಕೆ ಆಗೋದಿಲ್ಲ. ಅದಲ್ಲದೇ ಎಸ್ಪೆಷಲಿ ಇನ್ ಮೇಲ್ಸ್, ಗಂಡಸರಲ್ಲಿ ತುಂಬ ಸಹಜವಾಗಿ ಗಂಡಸರಲ್ಲಿ ವೃಷಣಗಳು ನಮ್ಮ ದೇಹದ ಆಚೆ ಇರ್ತವೆ. ಯಾಕೆ ಅಂದರೆ ನಮ್ಮ ದೇಹದ ಒಳಗಡೆ ಟೆಂಪ್ರೇಚರ್ ಅಂದರೆ ಉಷ್ಣಾಂಶ ಜಾಸ್ತಿ ಇರೋದ್ರಿಂದ ನಮ್ಮ ದೇಹ ಪ್ರಕೃತಿದತ್ತವಾಗಿ ಪ ವೃಷಣಗಳಿಗೆ ಉಷ್ಣಾಂಶ ಕಮ್ಮಿ ಬೇಕಾಗಿರೋದ್ರಿಂದ ದೇವರು ದೇ ದೇಹದಿಂದ ಆಚೆ ಇಟ್ಟಿರ್ತಾರೆ. ಹಾಗಾಗಿ ಆ ವೃಷಣಗಳ ಸುತ್ತ ಯೂಶಲಿ ಹರ್ನಿಯಾ ಅನ್ನೋದು ಬಂದು ವೃಷಣದ ಸುತ್ತ ಪಕ್ಕನೇ ಬಂದು ಕೂತ್ಕೊಳ್ಳೋದ್ರಿಂದ ಆ ವೃಷಣದ ಸುತ್ತ ಉಷ್ಣಾಂಶ ಜಾಸ್ತಿ ಆಗುತ್ತೆ. ಈ ಉಷ್ಣಾಂಶ ತುಂಬ ವರ್ಷಗಳ ಕಾಲ ಹಂಗೆ ಬಿಟ್ಟಿದ್ದಾಗ ಆ ವೃಷಣಗಳ ಒಂದು ಕ್ವಾಲಿಟಿ ಇರುತ್ತಲ್ಲ, ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಆಗ ಆ ವೃಷಣದ ಕೆಲಸ ಏನು? ಒಂದು ವೀರ್ಯಾಣುನ ಉತ್ಪತ್ತಿ ಮಾಡೋದು, ಇಲ್ಲ ಹಾರ್ಮೋನ್ಸ್ನ ಜನ್ರೇಟ್ ಮಾಡೋದು, ಟೆಸ್ಟಾಸ್ಟೆರಾನ್ನ ಜನ್ರೇಟ್ ಮಾಡೋದು. ಅದೆರಡರದ್ದು ಕ್ವಾಲಿಟಿ ಕಮ್ಮಿ ಆದಾಗ ಆ ಮನುಷ್ಯನ ಒಂದು ಲೈಂಗಿಕ ಆಸಕ್ತಿ ಅಥವಾ ಲೈಂಗಿಕ ಕ್ರಿಯೆ ಇದೆಲ್ಲನೂ ಅಫೆಕ್ಟ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದೆಲ್ಲವೂ ಹರ್ನಿಯಾಯಿಂದ ಲೈಂಗಿಕ ಕ್ರಿಯೆಗೆ ಉಂಟಾಗುವಂತಹ ತೊಂದರೆಗಳು. ಹರ್ನಿಯಾ ಅಂತಂದರೆ ಯೂಶ್ವಲಿ ಒಂದು ಗಂಟು, ಒಂದು ಊತ ಕಾಣ್ ಕಂಡ್ಕೊಳ್ಳುತ್ತೆ. ಯೂಶ್ವಲಿ ಊತ ಕೆಲವು ಸತಿ ಜಾಸ್ತಿ ಆಗೋದು, ಆಮೇಲೆ ಅದಾಗದೇ ಕಮ್ಮಿ ಆಗೋದು, ನಿಂತ್ಕೊಂಡಾಗ ಜಾಸ್ತಿ ಆಗೋದು, ಮಲ್ಕೊಂಡಾಗ ಕಮ್ಮಿ ಆಗೋದು, ಹೀಗಾಗುತ್ತೆ. ಕೆಲವು ಸತಿ ಕಾಂಪ್ಲಿಕೇಶನ್ಸ್ಗಳಾದರೆ ಅದರಿಂದ ಹರ್ನಿಯಾ ಇನ್ಯಾವುದಾದ್ರೂ ದು ಪಾರ್ಶ್ವ ಪರಿಣಾಮಗಳಿಗೆ ಒಳಗಾಗಿ ಹರ್ನಿಯಾ ಸಿಗಾಕೊಂಡು ಒಳಗಡೆ ಕರಳೆಲ್ಲ ಒಂದು ಬ್ಲಾಕ್ ಆಗಿ ಹೊಟ್ಟೆ ಊದ್ಕೊಳ್ಳುವಂಥದ್ದು, ವಾಂತಿ ಆಗೋವಂಥದ್ದು, ನೋವಾಗುವಂಥದ್ದು, ಕೆಲವೊಮ್ಮೆ ಗ್ಯಾಂಗ್ರೀನ್ ಆಗೋಂಥ ಚಾನ್ಸಸ್ಗಳು ಇದೆ. ಹರ್ನಿಯಾ ಇರೋದ್ರಿಂದ ಈಗ ನಾನು ಹೇಳಿದ್ನೆಲ್ಲ ಇಷ್ಟೆಲ್ಲ ಪಾರ್ಶ್ವ ಪರಿಣಾಮಗಳಾಗ್ಬೋದು. ಒಂದು ಊತ ಊತ ಹೊಟ್ಟೆ ಊ ಹೊಟ್ಟೆ ಊದ್ಕೊಂಡಂಗಾಗಿ ವಾಂತಿ ಆಗ್ಬೋದು, ಗ್ಯಾಂಗ್ರೀನ್ ಆಗ್ಬೋದು. ಇದಲ್ಲದೆ ಆ ಹರ್ನಿಯಾಯಿಂದ ಅವರ ಲೈಂಗಿಕ ಜೀವನನೂ ತೊಂದರೆಗಳಾಗ್ಬೋದು, ಲೈಂಗಿಕ ಜೀವನದಲ್ಲೂ ತೊಂದರೆಗಳನ್ನ ಕಂಡು ಬರ್ಬೋದು. ಗಂಡು ಹೆಣ್ಣಿನ ಮಧ್ಯೆ ಒಂದು ಆ ತುಂಬ ಏಕಾಂತ ಸಮಯದಲ್ಲಿ ಅಥವಾ ಲೈಂಗಿಕ ಜೀವನಕ್ಕೆ ಅಂತ ಬಂದಾಗ ಒಂದು ಲೈಂಗಿಕ ಕ್ರಿಯೆಯನ್ನು ನಡೆಸಬೇಕಾದ್ರೆ ಪ್ಲೆಷರ್ಗೆ ಸಂಬಂಧಪಟ್ಟಂತಹ ಒಂದು ಕ್ರಿಯೆ. ಹಾಗಾಗಿ ಆ ಜಾಗಗಳಲ್ಲಿ ಅಂದರೆ ಜನನಾಂಗಗಳ ಜಾಗಗಳಲ್ಲಿ ಯಾವುದೇ ರೀತಿಯಾದಂತಹ ನೋವು ಉಂಟು ಮಾಡುವಂಥದ್ದು ಅಥವಾ ಒಂದು ಡಿಸ್ಕಂಫರ್ಟ್ ಉಂಟು ಮಾಡುವಂಥ ಯಾವುದೇ ಒಂದು ಅಂಶ ಇದ್ರೂ ಲೈಂಗಿಕ ಕ್ರಿಯೆನ ಸಕ್ರಿಯವಾಗಿ ಮಾಡಲಿಕ್ಕಾಗೋದಿಲ್ಲ. ಹಾಗಾಗಿ ಹರ್ನಿಯಾ ಅನ್ನೋದು ಆ ಜಾಗದಲ್ಲಿದ್ದರೆ ಅವ್ರಿಗೆ ನೋವು ಉಂಟಾಗಿನೋ ಅಥವಾ ಇನ್ಯಾವುದೋ ಒಂದು ಡಿಸ್ಕಂಫರ್ಟ್ ಉಂಟಾಗಿ ಅವರು ಸಕ್ರಿಯವಾಗಿ ಮಾಡಲಿಕ್ಕಾಗೋದಿಲ್ಲ. Especially in case of males, ತುಂಬ ಕಾಮನ್ ಆಗಿ ಗಂಡಸರಲ್ಲಿ ಈ ತೊಂದರೆಗಳು ಉಂಟಾಗುತ್ತೆ. ಆಗಲೇ ಹೇಳಿದಾಗೆ ಎಷ್ಟೊಂದು ವಿಭಜನೆಗಳಿದೆ. ಅದರಲ್ಲಿ ಇಂಗ್ವೈನಲ್ ಹರ್ನಿಯಾಸ್ ಅಂದರೆ ತೊಡೆಸಂದಲ್ಲಿ ಕಂಡುಬರುವಂಥ ಹರ್ನಿಯಾಗಳಿಂದ, ತೊಡೆಸಂದಲ್ಲಿ ತುಂಬ ರೀತಿಯಾದ ಮೂರ್ನಾಲ್ಕು ರೀತಿಯಾದಂತಹ ಹರ್ನಿಯಾಗಳಿದೆ. ಅದರಲ್ಲಿ ಆ ಹರ್ನಿಯಾಗಳು ಲೈಂಗಿಕ ಕ್ರಿಯೆಗೆ ನೇರವಾಗಿ ತೊಂದರೆಗಳನ್ನು ಉಂಟು ಮಾಡ್ತವೆ. ಹರ್ನಿಯಾನ ಬರದೇ ಇರೋದ ಹಾಗೆ ನೋಡ್ಕೋತೀನಿ ಅನ್ನೋದು ಕಷ್ಟ. ಅದು ನಮ್ಮ ದೇಹದ ಒಂದು ಪ್ರಕೃತಿ, ಅದಕ್ಕೆ ತಕ್ಕಂತೆ ಸಹಜವಾಗಿ ಹರ್ನಿಯಾ ಅನ್ನೋದು ಬಂದ್ಬಿಡುತ್ತೆ. ಆದರೆ ಬಂದ ಹರ್ನಿಯಾನ ಬೇಗ ಗುರುತಿಸಿ ಅದಕ್ಕೆ ತಕ್ಕ ಒಂದು ಟ್ರೀಟ್ಮೆಂಟ್ ಮಾಡಿಸಿ ಅಥವಾ ಶಸ್ತ್ರಕ್ರಿಯೆ ಏನಿದೆ ಮಾಡಿಸಿ ಅದನ್ನು ಸೂಕ್ತವಾಗಿ ಚಿಕಿತ್ಸೆ ನೀಡ್ಕೊಳ್ಳೋದು ಅದಕ್ಕೆ ಕರೆಕ್ಟ್ ಟ್ರೀಟ್ಮೆಂಟ್ ದಾರಿ. ಹರ್ನಿಯಾ ಆಗಿದೆ ಅನ್ನೋ ವಿಷಯನ ನಾಚ್ಕೊಳ್ಳದೆ, ಯಾರಿಂದನೂ ಮುಚ್ಚಿಡದೆ ಅದನ್ನು ವೈದ್ಯರೊಂದಿಗೆ ಸಮರ್ಪಕವಾಗಿ ಮಾತಾಡಿ ಏನು ತೊಂದರೆ ಇದೆ ಅಂತ ನೋಡಿಕೊಂಡು ಅದನ್ನು ಆದಷ್ಟು ಬೇಗ ನಾವು ಶಸ್ತ್ರಕ್ರಿಯೆಯಿಂದ ಅದನ್ನು ಚಿಕಿತ್ಸೆ ಪಡ್ಕೊಂಡ್ರೆ ಮುಂದೆ ಆಗ್ಬೋದಾದಂಥ ದೊಡ್ಡ ಪಾರ್ಶ್ವ ಪರಿಬ ಪರಿಣಾಮಗಳು, ದೊಡ್ಡ ಕಾಂಪ್ಲಿಕೇಶನ್ಸ್ಗಳನ್ನ ಅವಾಯ್ಡ್ ಮಾಡ್ಬೋದು. ಹಾಗೂ ಅವರ ದೇಹದ ಮೇಲೆ ಆಗೋಂಥ ಒಂದು ನಕಾರಾತ್ಮಕ ಒಂದು ಇನ್ಫ್ಲೂಯೆನ್ಸಸ್ ಏನಿರುತ್ತೆ ಅದೆಲ್ಲ ಕಮ್ಮಿ ಆಗ್ತಾ ಹೋಗುತ್ತೆ. ಈಗ ಹರ್ನಿಯಾಗೆ ಅಂದರೆ ಅಂತ ಹೇಳಿದ್ರೆ ಶಸ್ತ್ರಕ್ರಿಯೆಯಿಂದ ಅದನ್ನು ಸರಿಪಡಿಸೋದೊಂದೇ ಅದಕ್ಕೆ ದಾರಿ. ಅದಕ್ಕಾಗಿ ಔಷಧೋಪಚಾರ ಅಥವಾ ಬೇರೆ ಇನ್ಯಾವುದೇ ರೀತಿಯಾದ ಟ್ರೀಟ್ಮೆಂಟ್ಗಳಿರಲ್ಲ. ಕೆಲವು ಒಂದು ಪರಿಸ್ಥಿತಿಯಲ್ಲಿ ರೋಗಿಯ ದೈಹಿಕ ಪ್ರಕೃತಿಗಾಗಲಿ ಅಥವಾ ಅವರ ವಯಸ್ಸಿಗೆ ವಯಸ್ಸಿಂದ ಏನೋ ಆಪ್ರೇಷನ್ ಮಾಡೋಕ್ಕಾಗಲ್ಲ ಅನ್ನೋದಾದರೆ, ಅಥವಾ ಅವ್ರಿಗೆ ಬೇರೆ ಇನ್ಯಾವುದೋ ಒಂದು ಆರೋಗ್ಯದ ಪರಿಸ್ಥಿತಿ ಇದೆ, ಆ ಆರೋಗ್ಯದ ಪರಿಸ್ಥಿತಿಯಿಂದ ನಾವು ಆಪ್ರೇಷನ್ ಮಾಡೋಕ್ಕಾಗಲ್ಲ ಅನ್ನೋ ಕಂಡೀಷನ್ ಬಿಟ್ಟರೆ, ಅನ್ನೋ ಕಂಡೀಷನ್ಗಳಲ್ಲಿ ನಾವು ಆಪ್ರೇಷನ್ ಮಾಡದೆ ಹಾಗೇ ಬೇರೆ ಇನ್ನೇನಾದರೂ ಸಪೋರ್ಟ್, ಆಚೆಯಿಂದ ಸಪೋರ್ಟ್ ಕೊಡುವಂಥದ್ದು ಅಥವಾ ಟ್ರಸ್ ಅನ್ನೋ ಒಂದು ಉಪಕರಣ ಬಳಸುವಂಥದ್ದು ಸಜೆಸ್ಟ್ ಮಾಡ್ತೀವಿ. ಅದು ಬಿಟ್ಟರೆ ಎಲ್ಲ ಕಂಡೀಷನ್ಗಳಲ್ಲೂ ಶಸ್ತ್ರಕ್ರಿಯೆಯೇ ಹರ್ನಿಯಾಗೆ ಟ್ರೀಟ್ಮೆಂಟ್. ಹರ್ನಿಯಾ ಶಸ್ತ್ರಕ್ರಿಯೆ ಆದ ನಂತರ ಒಂದು ಮೂರ್ನಾಲ್ಕು ತಿಂಗಳುಗಳ ಕಾಲ ಅವರು ಭಾರವನ್ನು ಎತ್ತಬಾರ್ದು ಅಥವಾ ಬೇರೆ ಇನ್ಯಾವುದೇ ಅಬ್ಡಮನ್ ಒಳಗಡೆ ಇರೋ ಪ್ರೆಷರ್ ರೇಸ್ ಆಗದೆ ಇರೋ ರೀತಿ ನೋಡ್ಕೋಬೇಕು. ಅದಲ್ಲದೆ ಗಾಯದ ಒಂದು ಡ್ರೆಸ್ಸಿಂಗ್ ಆಗಲಿ ಅಥವಾ ಕೇರ್ ಆಗಲಿ ತಗೊಂಡು ಮೂರ್ನಾಲ್ಕು ತಿಂಗಳುಗಳ ನಂತರ ಅವರು ತಮ್ಮ ಯು ಮೊದಲಿನ ಜೀವನದಂತೆ ನಾರ್ಮಲ್ ಆಗಿ ಬದುಕಬೋದು. ಅದು ಬಿಟ್ಟರೆ ಶಸ್ತ್ರಕ್ರಿಯೆ ನಂತರ, ಹರ್ನಿಯಾ ಶಸ್ತ್ರಕ್ರಿಯೆ ನಂತರ ಅವರ ಲೈಂಗಿಕ ಜೀವನದಲ್ಲಾಗಲಿ ಯಾವುದೇ ರೀತಿಯಾದ ತೊಂದರೆ ಉಂಟಾಗಲ್ಲ. ನಾರ್ಮಲ್, ಬೇರೆ ಎಲ್ಲರಂತೆ ನಾರ್ಮಲ್ ಆಗಿರ್ಬೋದು.